ನನ್ನ ಕನ್ನಡ ಇವರು ಹೇಳಿದ ಹಾಗೆ ಸ್ವಲ್ಪ broken Kannada, but you can understand, ನಮಗೆ ಕಮ್ಯುನಿಕೇಟ್ ಆಗ್ತದೆ. ಸೊ iduenthalokavayya title actually ಇದು cinema shoot complete ಆದ ಮೇಲೆ ಈ ಕಾನ್ಸೆಪ್ಟ್ ಕಂಪ್ಲೀಟ್ ನೋಡುವಾಗ ಇದಕ್ಕೆ before title was different actually. So ಇದು ಕಂಪ್ಲೀಟ್ ಸಿನಿಮಾ ನೋಡುವಾಗ ಇದರಲ್ಲಿ ತುಂಬ ಎಲಿಮೆಂಟ್ಸ್ಗಳಿದೆ, ಹಿಡನ್ ಎಲಿಮೆಂಟ್ಸ್ಗಳು ತುಂಬ ಇದೆ. ಸೊ ಇದರಲ್ಲಿ ಎಲ್ಲ ಆಲ್ ಇದು ನೋಡುವಾಗ Ananthnag ಸಾರಿಂದ ಇದು ಟಿವಿಯಲ್ಲಿ ಹೋಗ್ತಾ ಇದ್ದು ನಾರದ ವಿಜಯ ಸಾಂಗ್. ಹಾಗೆ ಸಡನ್ಲಿ ಅದು ಇದೇ ನಮ್ಮ ಆ್ಯಪ್ಟ್ ಟೈಟಲ್ ಅಂತ ಹೇಳಿ ನಾವು ಡಿಸೈಡ್ ಮಾಡಿದ್ದು. ಹಾಗೆ ಅದು ಸ್ಟೋರಿ.
ಓಕೆ, ಆಗಸ್ಟ್ 9ಕ್ಕೆ ರಿಲೀಸ್ ಆಗ್ತಾ ಇದೆ, ಅದರ ಬಗ್ಗೆ.
ಆಗಸ್ಟ್ 9ಕ್ಕೆ ರಿಲೀಸ್ ಆಗ್ತಾ ಇದೆ. ಇದು ನನ್ನ ಮೊದಲನೇ cinema, first attempt as a debut director. So help ಬೇಕು, ನಿಮ್ಮೆಲ್ಲರ ಸಪೋರ್ಟಲ್ಲಿ ಮಾತ್ರ ಇದು ವಿನ್ ಆಗಬೇಕು. ಯಾಕೆಂದರೆ ತುಂಬ ಎಫರ್ಟ್ ಇದೆ, ತುಂಬ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಸ್ ಎಲ್ಲ ತುಂಬ ಎಫರ್ಟ್ ಇದ್ದ ಸಿನಿಮಾ ಇದು. ನಿಮಗೆ ಕಂಪ್ಲೀಟ್ ಸಿನಿಮಾ ನೋಡುವಾಗ ಗೊತ್ತಾಗುತ್ತೆ, ತುಂಬ ವೆರಿ ಶಾರ್ಟ್ ಟೈಮಲ್ಲಿ 26 ಆರ್ಟಿಸ್ಟ್ಗಳು ಆ್ಯಕ್ಟ್ ಮಾಡಿದ ಒಂದು ಸಿನಿಮಾ ಇದು. ಸೊ ಎಲ್ಲರೂ ಸಿನಿಮಾ ಮಾಡೋದು ಪ್ರಯತ್ನ ಶೂರ್ ಇರುತ್ತದೆ, ಬಟ್ ನಾವು ಪ್ಯಾಷನೇಟ್ ಆಗಿ ಸಿನಿಮಾ ಮಾಡಿದ ಕಾರಣ ಒಂದು ಕನ್ನಡದಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ ಏನೋ ಟ್ರೈ ಮಾಡಬೇಕಂತ ಒಂದು ಇದರಲ್ಲಿ ಒಂದು ಸಿನಿಮಾ ಮಾಡಿದ್ದು. ಸೊ ಪ್ಲೀಸ್ ಸಪೋರ್ಟ್, ಎಲ್ಲರ ಸಪೋರ್ಟನ್ನು ನಮಗೆ ಬೇಕಾಗ್ತದೆ. So yeah.
Thank you, thank you so much sir. Ananthnag sir, ಇದೀಗ ನಿಮ್ಮ ಮಾತನ್ನು ಕೇಳುವಂತಹ ಸಮಯ.
ಎಲ್ರಿಗೂ ನಮಸ್ಕಾರ. ತಮ್ಮೆಲ್ಲರನ್ನೂ ಭೇಟಿಯಾಗೋದಕ್ಕೆ ಭಾಳ ಸಂತೋಷ ಆಗ್ತಾಯಿದೆ. ಈ ಅವಕಾಶ ನನಗೆ ಸಿಕ್ಕಿದ್ದು ಒಂದು ನಮ್ಮ ಸುಮಾರು 50 ವರ್ಷದಿಂದ ಸ್ನೇಹಿತ ಸಂಗಾತಿ ಸದಾಶಿವ ಶೆಣೈ, ಆಮೇಲೆ ನರೇಶ್ ಶೆಣೈ ಅವರು ಕಳೆದ ವರ್ಷ ಅಷ್ಟೇ ನನಗೆ ಪರಿಚಯ ಆಗಿತ್ತು. ಅವರ ಒಂದು ಇಚ್ಛೆಯ ಮೇರೆಗೆ ನಾನು ಇವತ್ತು ಬಂದೆ. ಅದು ಮಾಧ್ಯಮದವರು ಮಾತ್ರ ಇರ್ತಾರೆ ಅಂತ ಹೇಳಿದ ಮೇಲೆ ಸಂತೋಷ ಆಯಿತು. ಯಾಕಂದರೆ ನಾನು ಮೊದಲಿಂದ ಮಾಧ್ಯಮದವರೇ ಒಂದು ರೀತಿ ನನ್ನ ಕನ್ನಡ ಚಲನಚಿತ್ರರಂಗದಲ್ಲಿ ನನ್ನ ಬೆಳವಣಿಗೆಗೆ ನಾನು ಮೊದಲು ಧನ್ಯವಾದಗಳನ್ನು ಹೇಳಬೇಕಾದ್ರೆ ಎಂದಿನಂತೆ ಕನ್ನಡ ಜನತಾ ಜನಾರ್ದನವರಿಗೆ, ಕನ್ನಡದ ಪ್ರೇಕ್ಷಕರಿಗೆ ಕೊಡುತ್ತಲೇ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಕೊಡುತ್ತಲೇ ಈ ಚಲನಚಿತ್ರರಂಗವನ್ನು ಬೆಳೆಸಿದವರು ಮತ್ತು ನನ್ನನ್ನು ಕೂಡ ಬಹಳ ಬೆಂಬಲಿಸಿ ನಿಂತವರು ಅಂದರೆ ಮಾಧ್ಯಮದವರೇ. ಆವಾಗ ಪತ್ರಿಕಾರಂಗ ಬಹಳ ಪವರ್ಫುಲ್ ಇತ್ತು. ಕ್ರಮೇಣ ಏನು ಬದಲಾವಣೆಗಳಾಗಿವೆ ಅದರಂತೆ ಎಲ್ಲ ಆಗುತ್ತಾನೆ ಕೂಡ ಯಾವ ಒಂದು ಇವತ್ತಿಗೂ ಕೂಡ ಮಾಧ್ಯಮಗಳು ಇಲ್ಲದೇ ಇದ್ದರೆ, ಅವರ ಬೆಂಬಲ ಇಲ್ಲದೆ ಹೋದರೆ ಚಿತ್ರಗಳು ಯಶಸ್ವಿ ಆಗೋದು ಬಹಳ ಕಷ್ಟ ಅನ್ನೋದನ್ನು ನಾನು ಬಲ್ಲೆ. ಆ ದೃಷ್ಟಿಯಿಂದ ಮಾಧ್ಯಮದವರನ್ನು ಭೇಟಿ ಮಾಡೋದು ಅದಕ್ಕೆ ನಾನು ಬಹಳ ಖುಷಿಯಿಂದ ಸಂತೋಷವಾಗಿ ಬರ್ತೀನಿ ಅಂತ ತಕ್ಷಣ ಒಪ್ಕೊಂಡು ಬಂದಿದ್ದೀನಿ. ಕಳೆದ ವರ್ಷ ಸದಾಶಿವ ಶೆಣೈಯವರು ನನಗೆ ಮಂಗಳೂರಿನಲ್ಲಿ ನರೇಶ್ ಅವರ ಪರಿಚಯ ಮಾಡಿದರು. ಇವತ್ತೇ ಅವರ ಹೆಸರು ನೋಡಿದ್ದು, ಇವತ್ತೇ ಮಂಗಲಪಾಡಿ ನರೇಶ್ ಶೆಣೈ ಅಂತ. ಸೊ ಅಲ್ಲಿ ನೋಡಿದರೆ ಇವರು ನನ್ನ 75 ವರ್ಷ ಮುಗಿಸಿದ ಒಂದು ಸಂದರ್ಭದಲ್ಲಿ ಅಲ್ಲೇನು ಒಂದು ಕಾರ್ಯಕ್ರಮಗಳನ್ನು ಏರ್ಪಡಿಸಿದರು ನಮಗೆಲ್ಲ. ನಾನು ಮಂಗಳೂರು, ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡದಲ್ಲಿ ಜಿಲ್ಲೆಯಲ್ಲಿ ಬೆಳೆದವನು, ಉಡುಪಿ ಎಲ್ಲ ಕಡೆ. ಆದರೂ ಅಲ್ಲಿ ಒಂದು ಈ ಥರದ ಕಾರ್ಯಕ್ರಮಗಳನ್ನು ಮಾಡಿ ಅಲ್ಲಿ ಮುಖ್ಯ ದೇವಸ್ಥಾನಗಳಿಗೆಲ್ಲ ಕರ್ಕೊಂಡೋಗಿ ಎಲ್ಲ ದರ್ಶನ ಮಾಡಿಸಿದವರು ನರೇಶ್ ಅವರು. 3 ದಿವಸ ನಾನು ನನ್ನ ಕುಟುಂಬದವರನ್ನೆಲ್ಲ ನೋಡಿಕೊಂಡು ನಮ್ಮ ಜೊತೆ ಇದ್ದು ಅವರ ಅನೇಕ ಸ್ನೇಹಿತರ ಮನೆಗೆ ಊಟಕ್ಕೆಲ್ಲ ಕರ್ಕೊಂಡೋಗಿ ಎಲ್ಲ ಬಹಳ. ನಾನು ಬರುವಾಗ ನಾನೊಂದು ಫಿಲ್ಮ್ ಮಾಡಿದ್ದೆ ಅಂತ ಮೊದಲ ಸಲ ಪ್ರಸ್ತಾಪ ಮಾಡಿದರು. iduenthalokavayya ಅಂತ ಸಿನಿಮಾ ಮಾಡಿದ್ದೀನಿ. ಅರೆ, ಇದು ನಂದೇ ಟೈಟ್ಲ್ ಅಲ್ವಾ ಸರ್, ಇದೆಂಥ ಲೋಕವಯ್ಯ? ನಾವು ಅದೇ ನೀವು ಹೇಳಿದ್ದು ನಾರದ ವಿಜಯ ಚಿತ್ರದ ನಾರದ ಹಾಡುವ ಒಂದು ಹಾಡು iduenthalokavayya ಅಂತ. ಅದು ಒಂಥರ ಭಾಳ ಅಂದರೆ ಒಂದು ಮೈಲಿಗಲ್ಲು ಕನ್ನಡ ಚಲನಚಿತ್ರರಂಗದಲ್ಲಿ. ಯಾಕಂದರೆ ಅದರಲ್ಲಿ ಒಂದು ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಎಲ್ರಿಗೂ ಅದರೊಂದು ಒಂದು ಕಡೆ ಪೌರಾಣಿಕ, ಒಂದು ಕಡೆ ಸಾಮಾಜಿಕ, ಆ ರೀತಿಯ ಮಿಕ್ಸನ್ನು ಮಾಡಿದಂಥ ಎಲ್ಲ ಕಾರಣಕರ್ತರು ಯಾರಿದ್ದಾರೆ ಅವರೆಲ್ಲರನ್ನು ಇವತ್ತು ನಾನು ಸ್ಮರಿಸಲೇಬೇಕು. ಅಂಥ ಒಂದು ಚಿತ್ರವನ್ನು ಕೊಟ್ಟಿದ್ದು, ಆ ಹಾಡನ್ನು ಕೂಡ ಉದಯ್ ಶಂಕರ್ ಅವರು ಬರೆದಿದ್ದು ಎಷ್ಟೊಂದು ಜನಪ್ರಿಯವಾಗಿತ್ತು ಅಂದರೆ ಅದನ್ನು ಕೂಡ ಸಾಮಾನ್ಯವಾಗಿ ನನ್ನೆಲ್ಲ ಹಾಡುಗಳನ್ನು ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರೇ ಹಾಡ್ತಿದ್ರು. ಈ ಒಂದು ಹಾಡಿಗೆ ಇದು ನಿರ್ದೇಶಕರು ಮಿತ್ರರು ಸಿದ್ಧಲಿಂಗಯ್ಯನವರು ನಿರ್ದೇಶಕರಾಗಿದ್ದರು. ವೀರಸ್ವಾಮಿಯವರು ಮತ್ತು ಅವರ ಸಂಗಡಿಗರು ಅದಕ್ಕೆ ಪ್ರೊಡ್ಯೂಸರ್ ಆಗಿದ್ದರು. ಮತ್ತು ಸಿ ಅಶ್ವಥ್ ಅವರ ಸಂಗೀತ ಇದಕ್ಕೆ, ಅವರು ಹಾಡುಗಾರರು ಅಂತ ಸಂಗೀತಕ್ಕೆ ಭಾಳ ವಿರಳವಾಗಿ ಸಂಗೀತಕಾರನಾಗಿ ಮ್ಯೂಸಿಕ್ ಡೈರೆಕ್ಟರಾಗಿ ಮಾಡ್ತಿದ್ದರು. ಆದರೂ ಇಂಥ ಒಂದು ಟ್ಯೂನ್ ಕೊಟ್ಟು ಅದೊಂದು ಎಷ್ಟು ಜನಪ್ರಿಯವಾಯಿತು ಅಂತಂದರೆ ಇವತ್ತಿಗೂ ಹೇಳಿದರು ನಾವು ಇದು ಹೋಗ್ತಿತ್ತು, ಅದು ಇದು ಅಂತ ಇದೇ ಟೈಟ್ಲ್ ನಾವು ಬೇಕು ಅಂತ ಸೀತೇಶ್ ಅವರು ಹೇಳಿದರು. ಆ ಹಿನ್ನೆಲೆಯಲ್ಲಿ ನಾನು ಹೇಳಿದೆ, ನಾನು ಮತ್ತು ಇದು ಎಂಥ ಲೋಕವ, ಇದು ನನ್ನದೇ ಸಿನಿಮಾ, ನಾನು ಯಾಕಿಲ್ಲ ನಿಮ್ಮ ಸಿನಿಮಾದಲ್ಲಿ ಅಂತ. ಯಾಕಂದರೆ ಮಂಗಳೂರಿನಲ್ಲಿ ಇವರ ಇವ್ರಿಗೆ ಇದ್ದ ಜನಬಲ, ಧನಬಲ, ಆಮೇಲೆ ಇವರಿಗಿರುವ ಒಂದು ಹುಮ್ಮಸ್ಸು ಎಲ್ಲ ನೋಡಿದರೆ ಅದು ನಾನು ಮಾಡಿದ್ದೀನಿ. ಆಮೇಲೆ ಈ ಬಿಡುಗಡೆ ಮಾಡೋದಕ್ಕೆ ಈಗಿನ ಸಂದರ್ಭದಲ್ಲಿ ಅವಕಾಶ ಆಗಿಲ್ಲ. ನಾನು ಬರ್ತೀನಿ, ನೀವು ನಿಮ್ಮ ಸಕ್ರಿಯ ಒಂದು ಸಹಕಾರ ಕೊಡಬೇಕು ಅಂತ ನರೇಶ್ ಅವರು ಕೇಳ್ಕೊಂಡಿದ್ರು. ಆ ಮುಹೂರ್ತ ಇವತ್ತು ಬಂದಿದೆ. ಭಾಳ ಸಂತೋಷದಿಂದ ಬಂದಿದ್ದೀನಿ. ತಮ್ಮೆಲ್ಲರ ಬೆಂಬಲದಿಂದ ಈ ಚಿತ್ರ ಯಶಸ್ಸು ಗಳಿಸಲಿ, ಜನಪ್ರಿಯವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸಿ, ಈ ಚಿತ್ರಕ್ಕೆ ಯಶಸ್ಸನ್ನು ಕೊಡಿ ಅಂತ ಭಗವಂತನಲ್ಲೂ ಪ್ರಾರ್ಥಿಸಿ ತಮ್ಮೆಲ್ಲರಿಗೂ ನಾನು ಶುಭ ಬಯಸ್ತೀನಿ. ಈ ತಂಡದವರೆಲ್ಲರೂ ತರುಣರು ಇದ್ದಾರೆ. ಸೀತೇಶ್ ಅವರು ಕೇರಳದಿಂದ ಬಂದಿದ್ದಾರೆ. ಆಮೇಲೆ ಯಾರು ಚಿತ್ರ ನೋಡಿದವರು ಅವರೇ, ನಾನು I must present this film ಅಂತ ಜೋ ಬೇಬಿ ಅವರು ಅಂತ ಒಂದು ಇಂಥ ಆಹ್ಲಾದಕರವಾದ ಒಂದು ವಾತಾವರಣದಲ್ಲಿ ಜನರು ಕೂಡ ನಮ್ಮ ಮಹಾಜನತೆ ಕನ್ನಡಿಗರು ಈ ಚಿತ್ರಕ್ಕೆ ಬೆಂಬಲ ಕೊಡಲಿ ಅಂತ ನಾನು ಹೇಳಿ ತಮ್ಮೆಲ್ಲರನ್ನು ಸಂದರ್ಶಿಸೋದಕ್ಕೆ ಈ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ನಾನು ಮುಗಿಸ್ತೀನಿ.
ನಮ್ಮ ಹಾಡು.
ಹಾಂ, ಪ್ರೀಮಿಯರ್ ಶೋ ಇಲ್ಲಿ ಮಂಡೇ. ನಮ್ಮದು cinema first premiere show going to happen in Orion Mall 5th Monday 7 o'clock. So ನಿಮ್ಮೆಲ್ಲರ ಒಂದು ಪ್ರೆಸೆನ್ಸ್ ರಿಕ್ವೈರ್ಡ್ ಅಲ್ಲಿ ಬರಬೇಕಂತ ಕೇಳಿಕೊಳ್ತಾ ಇದ್ದೇನೆ.
ಸರ್, ಈಗ ಫಸ್ಟ್ ಸ್ಟೋರಿ ರೆಡಿ ಆದಾಗ ಸರ್ ಸಾಂಗ್ ನೋಡಿದಾಗ ನಿಮ್ಗೆ ಟೈಟ್ಲ್ ತೊಗೊಂಡಿದ್ದು.
ಹಾಂ ಹಾಂ, ಹೌದು.
ಬಿಫೋರ್ ಹೆಂಗ್ ಪ್ಲಾನ್ ಆಗಿತ್ತು ಈ ಸ್ಟೋರಿ ಹೇಗೆ?
ಈಗ ನಾವು ಸಿನಿಮಾ ಮಾಡುವಾಗ ಯಾವ ಟೈಟ್ಲೇನು ಸ್ಟಾರ್ಟ್ ಮಾಡಿಲ್ಲ. ಟೈಟಲ್ ಈ secondary actually. So cinema concept complete ಪೇಪರಲ್ಲೇ return ಫಾರ್ಮ್ಯಾಟಲ್ಲಿ screen play ಆದಮೇಲೆ, ಸೊ ಆ್ಯಸ್ I told, ನಾನು ಹೇಳಿದಲ್ಲ, ಇದು ಟೈಟಲ್ ಬೇರೆ ಟೈಟಲ್ ಇತ್ತು. ಸೊ ಆ್ಯಪ್ಟಾಗಿ ಟೈಟಲ್ ಸಿಗ್ತಾ ಇರಲಿಲ್ಲ. ಸೊ ಅದೇ ನಾನು ಅದೇ ಸೇಮ್ ಇನ್ಸಿಡೆಂಟ್ ನಾನು ಹೇಳಿದ್ದು, ಅದೇ ಟಿವಿಯಲ್ಲಿ ಹೋಗ್ತಾ ಇದ್ದು ಇದು ಸೈಕಲಲ್ಲಿ ಹೀಗೆ. ಸೊ ಹಾಗೆ ಕನೆಕ್ಟ್ ಆಯಿತು, yes this is the perfect title ಅಂತ ಹೇಳಿದ್ದು.
ಈಗ ಸರ್ ಅದೇ ಅವರು ಸಾಂಗ್ ನೋಡಿ ಟೈಟ್ಲ್ ಆಯ್ತು, ಸಿನಿಮಾ ಆಯ್ತು.
ಹ್ಞೂ ಹ್ಞೂ
ಸರ್ರೇ ಬಂದು ಲಾಂಚ್ ಮಾಡಿದ್ರು. ಮತ್ತೆ ಅವರು ಕೂಡ ಒಂದು ಹೇಳಿದ್ರು ಮಾತು, ನನ್ನ ಟೈಟ್ಲಲ್ಲಿ ನಾನೇ ಇಲ್ವಲ್ಲ ಅನ್ನೋ ಇದನ್ನೆಲ್ಲ ಹೆಂಗ್ ರಿಸೀವ್ ಮಾಡ್ಕೊಂಡ್ರು ತಂಡ?
ಹ್ಞೂ <laughs> ಅಲ್ಲ, ಅದ್ರ
ಈ ಚಿತ್ರದಲ್ಲಿ ಮಿಸ್ ಆಗಿದ್ರು ಇನ್ನೂ ಕಾಲ ಮಿಂಚಿಲ್ಲ ಅಂತ ನನಗೆ. ಈ ಚಿತ್ರ ಯಶಸ್ಸಾದರೆ ಖಂಡಿತವಾಗಿಯೂ ನರೇಶ್ ಅವರು ಇನ್ನೊಂದು ಚಿತ್ರ ಮಾಡ್ತಾರೆ. ಅದರಲ್ಲಿ ನಿಮ್ಮೆಲ್ಲರದ್ದಾದರೂ
ಸರ್, ಇದೇ ಸಿನಿಮಾಯಲ್ಲಿ ಒಂದು ಡೈಲಾಗ್ ಇದೆ. ನಾವು Ananthnag ಅವರ ಟ್ರೈ ಮಾಡಿದ್ದು, ಬಟ್ ಅವರು ಸಿಕ್ಕಲಿಲ್ಲ. ಸೊ ನಾನು ಇವರೇ ಹಿಡ್ಕೊಂಡು ಮಾಡಿದ್ದು ಅಂತ ಹೇಳಿ ಒಂದು ಡೈಲಾಗ್ ಇದೆ ಅದರಲ್ಲಿ. ಆ ಟೈಮಲ್ಲಿ ನಮಗೆ Ananthnag ರೀಚಬಲ್ ಇಲ್ಲ, ಸೊ ಆ ಡೈಲಾಗ್ ಹಾಕಿ ಮಾಡಿದ ಒಂದು ಡೈಲಾಗ್ ಇದೆ. ಆ ಸಿನಿಮಾ ನೋಡಿದರೆ ನಿಮಗೆ ಕನೆಕ್ಟ್ ಆಗ್ತದೆ what I am trying to tell. ಹಾಂ, ಸಾಂಗ್ ಇದೆ ಅಲ್ಲ, ಈ iduenthalokavayya song rights ಇವರು ತಕ್ಕೊಂಡು, ಪ್ರೊಡ್ಯೂಸರ್ ತಕ್ಕೊಂಡು, ಅದು ಆ ಸಾಂಗ್ ನಮ್ಮ ಸಿನಿಮೆಯಲ್ಲಿ ಸ್ಟಾರ್ಟಿಂಗ್ ಟೈಟಲಲ್ಲೇ ಹೋಗ್ತಾ ಇರುತ್ತೆ.